ವಾಹ್ ಓ ಬರ್ಬೆಕು ಬರ್ಬೆಕು ನಕ್ಕ ನಿನಗೆ ನಿನ್ ಪುಷ್ಪರಾಜ್ ಅನ್ಕೊಂಡ್ ಬಿಟ್ಟಿದ್ದೀಯಾ ನೋ ಪ್ಯಾದೆ ನನ್ನ ಮಗನೇ ಹಿಂದಿ ಹಿಂದಿ ಪುಷ್ಪ ಇಂದಿ ಇವನ್ ಯಾರು ಎವತ್ತು ಅಕ್ಯೋ ಇದೆ ಲೇ ಮುಸ್ಲಿಂ ಮಟ ಕಟ್ ಮಾಡಿಸ್ಬಿಡ್ತೀನಿ ಇದು ನೀಲಗಿರಿ ತೋಪು ಇವಾಗ ತಪ್ಪ ಆಗ್ಬಿಡ್ತಾ ಇದೆ ತಪ್ಪು ತಪ್ಪು ವೆದರ್ ಏನ್ ಬೊಂಬಾಟ ಆಗೈತೆ ಆದ್ರೆ ಏನ್ ಮಾಡೋದು ನನ್ ಟೈಮೇ ಸರಿ ಇಲ್ವಲ್ಲ ಟೈಮ್ ಅಂದ್ರೆ ಪಕ್ಕಾ ಫೋರ್ ಟ್ವೆಂಟಿ ನೀನ್ ಕಟ್ಟಿರೋ ವಾಚ್ ಅಲ್ಲೂ ಅದೇ ಟೈಮ್ ನಾನ್ ಕಟ್ಟಿರೋ ವಾಚ್ ಅಲ್ಲೂ ಅದೇ ಟೈಮ್ ಆದ್ರೆ ನಾನ್ ಕಟ್ಟಿರೋ ವಾಚ್ ನನ್ ಟೈಮ್ ಆಗಿದೆ ಅಂತ ತೋರಿಸ್ತಾ ನೀನ್ ಕಟ್ಟಿರೋ ವಾಚ್ ನಿನ್ ಟೈಮ್ ಆಗಿದೆ ಅಂತ ತೋರಿಸ್ತಾ ಇದೆ ನಾವ್ ಇವಾಗ ಹೋಗ್ತಾ ಇರೋದು ಕೋಲಾರ ಅಲ್ಲಿ ಇರೋ ಬ್ಯಾಂಗ್ಳೂರ್ ನಾರ್ತ್ ಯೂನಿವರ್ಸಿಟಿಗೆ ತಗೊಳ್ಳೋ ಊಟ ಊಟ ಅಂತ ಸಾಯ್ತಿತ್ತಲ್ಲ ಗುಡ್ಡೆ ಬಿಸ್ಕೆಟ್ ತಿನ್ ಗುಡ್ ಬಾಯ್ ಆಗೋ ಕು ಕೋಲಾರಲ್ಲಿ ಹಿಡನ್ ಪ್ಲೇಸು ನಾವು ಇಲ್ಲಿಗೆ ವಿಸಿಟ್ ಮಾಡಿ ಹೋಗೋದು ಎಲ್ಲ ಎಲ್ಲಿ ಹೋಗ್ತಾ ಇದೀಯ ಇವಾಗ ಪೊದೆ ಏನಕ್ಕೆ ಹೋಗ್ತಾ ಇದೆಯಾ ಗಾಯ್ಸ್ ಗಾಯಸ್ ಏನು ಅರ್ಜೆಂಟ್ ಅಂತ ಹೋಗ್ತಾ ಇದ್ದಾನೆ ಬ್ಲಾಕ್ ಡಾಗ್ ನಾವ್ ಇವಾಗ ಈ ಆಫ್ ರೋಡ್ ಅಲ್ಲಿ ಹೋಗಿ ಹಿಂಗೋಗಿ ಅಲ್ಲಿ ಬರ್ತೀವಿ ಆ ಬೆಟ್ಟದ ಕೆಳಗಡೆ ಒಂದ್ ಕೆರೆ ಐತೆ ಆ ಕೆರೆ ಹತ್ರ ಹೋಗ್ತಿವಿ ಇವಾಗ ನೋಡು ಎಂಟರ್ ತಗೊಂಡ್ರೆ ಈ ತರ ಎಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ಬೋದು ಅದೇ ಬೇರೆ ಗಾಡಿ ಮಾಡೋಕಾಗುತ್ತಾ ಅದು ಫ್ಯಾಮಿಲಿ ವೆಹಿಕಲ್ ಕೇರೆ ಮನೆಗ್ ಬಂದ್ಬಿಟ್ಟಿದ್ಯಲ್ಲೋ ಯಾವ್ದೇ ಇಲ್ಲ ಇಲ್ಲ ಟೊಮೊಟೊ ಆದ್ರೂ ಸಕಾದ ಆಯ್ತಲ್ಲ ಈ ಪ್ಲೇಸ್ ಎಲ್ಲ ಇರೋರು ಯಾರಾದ್ರೂ ಒಡ್ದ್ ಬಿಡ್ತಾರೋ ಹಿಂಗ ಕೇಳ್ಕೊಂಡ್ ಬಂದ್ರಿ ಹಂಗೋ ಬಂದ್ರಿ ಹಿಂಗೋ ಬಂದ್ರಿ ಅಂದ್ಬಿಟ್ಟು ನೋಡಿದ್ರು ಚಪ್ರಾ ಈ ಈ ಲೆಕ್ಕಾ ಕರ್ಕ ಬಂತು ನಾವ ನೋಡಿ ಲೆಕ್ಕಾ ಮೇಲೆ ಇದ ಯಾದ ಗುಂಡಿ ಕರ್ಕ ಬಂದವರ ಇಂಗ್ ಹೋಗಿ ಆಲ್ಬರ್ಟಿ ಅಪ್ಡೇಟ್ ಕೇಳ್ಕೊಂಡು ಕೇರ ಐತೆ ಆ ಕೇರ ಟ್ರೋಕ್ಟಿವಾನಾ ಗಾಯ್ಸ್ ನಾವ ಇವಾಗ ಎಲ್ಲಿದಿವಿ ಗೊತ್ತಾ ನಾವ ವಿರೋಧ ಗೂಗಲ್ ಮ್ಯಾಪ್ ಗೆ ಗೊತ್ತಿಲ್ಲ ಸಂಗಡ ಡ್ರ್ಯಗನ್ ನಾನೇ ನಿನ್ನ ಕಾಲಿದಾಸ ನೀನೇ ನನ್ನ ಸುಂದರಿ ಸುಂದರಿ ಸುರ ಸುಂದರಿ ಸುಂದರಿ ಕರೆಂಟ್ ಆಗ ಆದ್ರೆ ಹಾಡು ಅದೇನೇ ಕಷ್ಟ ಹಾಳು ಮಾಡ್ತೀಯ ಪಾಪ ಅವ್ರು ಬರ್ತಿರೋ ಹಾಡಿರೋ ಎಲ್ಲ ಕೇಳಿಸ್ಕೊಂಡ್ರಿ ಏನಾಗಲ್ಲ ಹೋಗಿ ಮಾಡ ನೀರು ಇದೆ ನೋಡು ಕಂಗ್ರಾಚುಲೇಷನ್ ಬ್ರದರ್ ಗಂಡ ಮಗುನ ಹೆಣ್ಮಗು ಗಾಯ್ಸ್ ಅವ್ನ ಪ್ಯಾಂಟ್ ಹೋದ್ರೋಯ್ತು ಈಗ ಏರ್ಸ್ಕೊಂತ ನೋಡಿ ಏರ್ಸ್ಕೊಳ ಏರ್ಸ್ಕೊಬಾರ್ದು ಬೆಟ್ಟದ್ ಕೆಳಗಡೆ ಕೆರೆ ತೋರ್ತೀನಿ ಅಂತಲ್ಲ ಅದೇ ಕೆರೆ ಇದು ಇದು ಸುಮಾರು ಅಡಿ ಆಳ ಇದೆ ಅಂತೆ ಆಕ್ಚುಲಿ ಕೆ ಜಿಎಫ್ ಚಾಪ್ಟರ್ ಟು ರಾಕಿ ಬೈ ಅವ್ರ ಇಲ್ಲೇ ಮುಳ್ಗಿರೋದು ಅಣ್ಣಾ ನನ್ ಕೈ ಆಕ್ಚುಲಿ ಡ್ರಾಗನ್ ಇದ್ರು ಇತಿಹಾಸ ಹೇಳ್ತಾನಂತ ಈ ಕೆರೆ ಹೇಳೋ ಹೇಳು ಆಕ್ಚುಲಿ ಇಲ್ಲೇ ಬರ್ದೋರೆ ಆದ್ರೆ ನಾನು ಎಷ್ಟಾದ್ ಮಾಡ್ತೀನಿ ಈ ಜಲಮಾರ್ಗ ಕಂಡು ಹಿಡಿದವ್ರು ಬೆಂಗಳೂರಿಗೆ ದಡ್ಡ ವ್ಯಕ್ತಿ ಅವರು ಅವರು ಇದೆ ಕನ್ನಿಡ್ ಟೆಪ್ಪ ಟೆಪ್ ಫೈಲ್ ಬಿಟ್ಟುಬಿಡೋದಾರೆ ಈ ಟೆಪ್ ನಾವು ಯೂಸ್ ಮಾಡ್ತಾ ಇದೀವಿ ಇವಾಗ ಮೀನ್ ಐಡಿಯಾಕ್ಕೆ ಕಟ್ ಮಾಡ್ ಯಾರ ಹೆಸರು ಹೇಳಿದ್ ನೀನು ನಿಕ್ಲಸ್ಪುರ ಮಧ್ಯನೇ ನಿಕ್ಲಸ್ಪುರನ ವಾಸ್ ಕೋಡಿ ಗ್ರಾಮಲು ವಿಕೆಂಡಸ್ ಫೈನಲಿ ರೀಚ್ ಆಗ್ಬಿಡಿದೀವಿ ನಮ್ಮ ತೌರ್ ಮನೆಗೆ ಕೊಡ್ತಾ ಇದೆ ಅಡ್ಜಸ್ಟ್ ಮಾಡ್ಕೊಳ್ಳಿ ನೋಡಿ ನಿಮಿತ್ತ ಕೊನೆಗೂ ರೀಚ್ ಆಗಿದ್ ನಾವು ಬಂದಿರೋ ಕೆಲಸನ ಮುಗಿಸ್ಕೆ ಇಲ್ಲಿಂದಾನೇ ದೇವ್ರೆ ನಮ್ ಬೆಳವಣಿಗೆ ನೋಡ್ ಹುರ್ಕೋತಿದವ್ರಿಗೆಲ್ಲ ಕುಸ್ವಾಗ ಕೊಟ್ಬಿಡ ಅಂತ ಅನ್ಕೊಂಡ್ ನುಗ್ಗುದ್ವಿ ಅಂಕಲ್ ನಾಯಿಗಲ್ಲ ಆಗ್ತಾ ಇರೋದ ಇಲ್ಲೇ ಐತೆ ನಮ್ ಜೊತೆ ಒಂದ್ ನಾಯಿ ಐತೆ ತರ್ಸ ಮುಖ ತರ್ಸ ಇಲ್ಲ ಬಾರ ಹೊಟ್ಟೆ ಸಿದೈತೆಲ ಅದಿಕ್ಕೆ ಬಾರ ಹೊಟ್ಟೆ ಸೀದೈತೆ

ಈ ಇಂತ ದೊಡ್ಡ ಏನಕ್ಕೆ ಹಾಕಿದೆ ಗಾಡಿನ ಅದು ಮುಂದೆ ಇಲ್ಲಿ ರಾಮ ಯಾವ ಆಂಗಲ್ ಇಂದ ಬ್ರೋ ಇರೋದೇ ಒಂದೇ ತಲೆ ಅದ್ರಲ್ಲೂ ಬರೀಲಿ ಅದ್ದಿ ತುಂಬ ಬೆಂಕಿನ ನೀನ್ ಏನ್ ಅಷ್ಟು ಬೆಳ್ಳ ಬಿಡಿದ್ಯಾಪ್ ಅದ್ರಿ

ये ले को पढ़ ले ये ले को पढ़ ले। गैस सुनने नहीं रहवा ना हम ड्राइव का ले ले को कयाक्त होने आये हो तू तो कयाक्त होने। लड़ी। ये भर बैक करने मोटाक बैक। नमक तिते लगे। गेंद पस्पाह। बाइक करवा। क्या है ना इनका। अयो ते माँ ಹಾಯ್ ಗೈಸ್ ವೆಲ್ಕಮ್ ಟು ಮೈ ಚಾನಲ್ ಈ ವಿಡಿಯೋನ ಕೊನೆ ಗಂಟ ನೋಡಿ ಅಂತ ಹೇಳೋಣ ಅಂತ ಅನ್ಕೊಂತೀನಿ ಬಟ್ ಏನ್ ಮಾಡೋದು ನೋಡಕ್ಕೆ ಜನಗಳೇ ಇಲ್ವಲ್ಲ ನಮ್ ನಮ್ ಗಾಡಿಗೆ ಇಲ್ಲಿ ಬ್ಲೋ ಖಾಲಿ ಆಗಿದೆ ಅಂತ ಬ್ಲೋ ಮಿಷಿನ್ಗೆ ಬಂದಿದೀವಿ ಇಲ್ಲಿ ಹಾಕೋರು ಯಾರು ಇಲ್ಲ ಸೊ ನಮ್ಮ ಡ್ರ್ಯಾಗನ್ ಆಗ್ತಾ ಇದ್ದಾನೆ ಅವನು ಈ ತರ ಕೆಲಸಗಳಲ್ಲ ಎಕ್ಸ್ಪರ್ಟ್ ಅವನು ಅವನ್ ಆಲ್ರೆಡಿ ಐ ಟಿ ಕಂಪ್ನಿಯಲ್ಲೆಲ್ಲ ಕೆಲಸ ಮಾಡಿ ಬಂದಿರೋದು ಅವನು ಇಲ್ಲಿ ತೋರಿಸ್ತೀನಿ ಹಿಂಗೆ ಅಂತ